Good morning friends. ಇವತ್ತು ಕೂಡ ನಾನು ಹೊಸ ಹೊಸ ವರ್ಬ್ಸು, ಅವುಗಳ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ನ ಹೇಳ್ತಾ ಇದ್ದೀನಿ. ಇನ್ನೂ ಹೆಚ್ಚು ಕಡಿಮೆ ಎರಡು ಕ್ಲಾಸ್ ಬೇಕಾಗುತ್ತೆ. ನಿಮಗೆ ಹೊಸ ಹೊಸ ವರ್ಬ್ಸು ಬೇಕಿದ್ರೆ ಕಾಮೆಂಟ್ ಮಾಡಿ. ನಿಮ್ಮಿಂದ ಕಾಮೆಂಟು ಬಂದರೆ ಸೋಮವಾರದಿಂದ ನಾನು ಉಳಿದ ಎರಡು ಕ್ಲಾಸಿನ ಹೊಸ ಹೊಸ ವರ್ಬ್ಸ್ನ present tense, past tense, past participle ಹೇಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಕಮೆಂಟ್ ಮಾಡಿ. ಬಿಡದೇ ಇದ್ದರೆ ನಾನು ಸೋಮವಾರ ಅಥವಾ ಮಂಡೆಯಿಂದ ಬೇರೆ ಸ್ಟಾರ್ಟು ಮಾಡ್ತಾ ಇದ್ದೀನಿ ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲನೇ verb move, MOVE, move ಅಂದರೆ ಚಲಿಸುವುದು ಅಂತ ಅರ್ಥ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಮೂವ್ಡ್ ಅನ್ಬೇಕು. ಮೂವ್ಡು ಅಂದರೆ ಚಲಿಸಿದ್ರು ಅಂತಾಗುತ್ತೆ. ಇಲ್ಲಿ ನೀವು ಚಲಿಸಿದ ಅಂತ ಹೇಳ್ಬೋದು, ಚಲಿಸಿದರು ಅನ್ಬೋದು, ಅಥವಾ ಚಲಿಸಿತು ಅನ್ಬೋದು, ಅಥವಾ ಚಲಿಸಿದರು ಅಂತ ಹೇಳ್ಬೋದು. ಮೂವ್ ಎನ್ನುವ ವರ್ಬಿನ ಪಾಸ್ಟು ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಮೂವ್ಡ್, ಮೂವ್ಡ್ ಅಂದರೆ ಚಲಿಸಲ್ಪಟ್ಟಿತ್ತು ಆಗುತ್ತೆ, ಚಲಿಸಲ್ಪಟ್ಟಿತ್ತು ಅಂತಾಗುತ್ತೆ. Next verb is that lie. Lie ಅಂದರೆ ಸುಳ್ಳು ಹೇಳುವುದು ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಲೇ, ಲೇ ಅಂದರೆ ಸುಳ್ಳು ಹೇಳಿದರು ಅಂತಾಗುತ್ತೆ. ಇಲ್ಲಿ ನಾವು ಸುಳ್ಳು ಹೇಳಿದರು ಅನ್ಬೋದು, ಅಥವಾ ಸುಳ್ಳು ಹೇಳಿದರು ಅನ್ಬೋದು, ಅಥವಾ ಸುಳ್ಳು ಹೇಳಿತು ಅನ್ಬೋದು, ಅಥವಾ ಸುಳ್ಳು ಹೇಳಿದ್ರು ಅನ್ಲಿಕ್ಕಾಗುತ್ತೆ. ಎಲ್ಲ ಸರಿಯಾಗಿದೆ. ಲೈ ಎನ್ನುವ ವರ್ಬಿನ ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಲೈಡ್, ಲೈಡ್ ಅನ್ಬೇಕು. ಲೈಡ್ ಅಂದರೆ ಸುಳ್ಳು ಹೇಳಲ್ಪಟ್ಟಿದ್ದಾಗುತ್ತೆ. Next verb is that wake ಅಂದರೆ ಎಚ್ಚರಗೊಳ್ಳುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿ. ನೀವು ರಾತ್ರಿ ಮಲ್ಕೊಂಡು ಬೆಳಗ್ಗೆ ಏಳಬೇಕಾದ್ರೆ ವೇಕ್ ಅನ್ಬೇಕಾಗುತ್ತೆ. ವೇಕ್ ಅಂದರೆ ಎಚ್ಚರಗೊಳ್ಳುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ woke, WOKE, woke ಅಂದರೆ ಎಚ್ಚರವಾಯಿತು ಅಂತಾಗುತ್ತೆ. ಎಚ್ಚರವಾಯಿತು ಅನ್ನಲಿಕ್ಕೆ ನಾವು English ಲ್ಲಿ ವೋಕ್ ಅನ್ಬೇಕು. WOKE ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ಲಿ ವೋಕನ್ ಅಂತ ಆಗುತ್ತೆ. ವೋಕನ್ ಅಂದರೆ ಎಚ್ಚರವಾಗಲ್ಪಟ್ಟಿತ್ತು ಆಗುತ್ತೆ. ನೆಕ್ಸ್ಟು ವರ್ಬು ವಿಯರ್. ವಿಯರ್ ಅಂದರೆ ಧರಿಸುವುದು ಅಂತಾಗುತ್ತೆ. ನೀವು ಬಟ್ಟೆಗಳನ್ನು ಧರಿಸಬೇಕಾದ್ರೆ ಹೇಳಬೇಕು, ವಿಯರ್ ಅನ್ಬೇಕು. WEAR ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ವಿಯರ್ ಅಂದರೆ ಧರಿಸುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ WORE, wore ಅನ್ಬೇಕು. ವೋರ್ ಅಂದರೆ ಧರಿಸಿದ್ದಾರೆ ಅಂತಾಗುತ್ತೆ. ಧರಿಸಿದನು ಅನ್ಬೋದು, ಅಥವಾ ಧರಿಸಿದಳು ಅನ್ಬೋದು, ಅಥವಾ ಧರಿಸಿತು ಅನ್ಬೋದು, ಅಥವಾ ಧರಿಸ್ತಾರೆ ಅಂತ ಹೇಳಲಿಕ್ಕಾಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ worn, WORN, worn ಅಂದರೆ ಧರಿಸಲ್ಪಟ್ಟಿತ್ತು ಅಂತಾಗುತ್ತೆ. ಧರಿಸಲ್ಪಟ್ಟಿತ್ತು ಅನ್ನೋಕ್ಕೆ ನಾವು English ಲ್ಲಿ ವೋರ್ನ್ ಅನ್ಬೇಕು. WORN ಆಗುತ್ತೆ.
ನೆಕ್ಸ್ಟ್ ವರ್ಬು ಅಡ್ಮಿಟ್ ಅಂದರೆ ಒಪ್ಪಿಕೊಳ್ಳುವುದಾಗುತ್ತೆ. ಒಪ್ಪಿಕೊಳ್ಳುವುದು ಅನ್ನೋದು ಪ್ರೆಸೆಂಟ್ ಟೆನ್ಸಲ್ಲಿ, ಪಾಸ್ಟ್ ಟೆನ್ಸಲ್ಲಿ ಅಡ್ಮಿಟೆಡ್ ಅಂದರೆ ಒಪ್ಪಿಕೊಂಡ್ರು ಅಂತಾಗುತ್ತೆ. ಇಲ್ಲಿ ನೀವು ಒಪ್ಪಿಕೊಂಡ ಅನ್ಬೋದು, ಅಥವಾ ಒಪ್ಪಿಕೊಂಡ ಅನ್ಬೋದು, ಅಥವಾ ಒಪ್ಪಿಕೊಂಡಿದ್ದು ಅನ್ಬೋದು, ಅಥವಾ ಒಪ್ಪಿಕೊಂಡರು ಅನ್ನೋಕ್ಕಾಗುತ್ತೆ. ಅಡ್ಮಿಟು ಎನ್ನುವ ವರ್ಬಿನ ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಅಡ್ಮಿಟೆಡ್ ಅಂದರೆ ಒಪ್ಪಿಕೊಳ್ಳಲ್ಪಟ್ಟಿದ್ದಾಗುತ್ತೆ. Next verb weave, W E A V E, V ಅಂದರೆ ವೀವ್ ಅಂದರೆ ನೇಯುವುದು ಅಥವಾ ಹೆಣೆಯುವುದಾಗುತ್ತೆ. ಇಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಓ ಅನ್ಬೇಕು, ಡಬ್ಲ್ಯೂ ವಿ ಆಗುತ್ತೆ. ಇಲ್ಲಿ ಅತ್ತ ನೇಯ್ದರು ಅನ್ಬೋದು ಅಥವಾ ಹೆಣೆದರು ಅನ್ಬೋದು. ಇಲ್ಲಿ ನೀವು ನೇಯ್ದರು ಅನ್ಬೋದು, ನೇಯ್ದಳು ಅನ್ಬೋದು, ಅಥವಾ ನೇಯ್ದನು ಅನ್ಬೋದು, ಅಥವಾ ನೇಯಿತು ಅನ್ಬೋದು, ಎಲ್ಲ ಸರಿಯಾಗಿದೆ. ಹಾಗೆ ಹೆಣೆದರು ಅನ್ಬೋದು, ಹೆಣೆಯಿತು ಅನ್ಬೋದು, ಹೆಣೆದನು ಅನ್ಬೋದು, ಅಥವಾ ಹೆಣೆದರು ಅನ್ನೋಕ್ಕಾಗುತ್ತೆ. ವೀವು ಎನ್ನುವ ವರ್ಬಿನ ಪಾಸ್ಟ್ ಪಾರ್ಟಿಸಿಪಲಲ್ಲಿ ಓವನ್ ಅಂತ ಆಗುತ್ತೆ. ಓವನ್ ಅಂದರೆ ನೇಯಲ್ಪಟ್ಟಿದ್ದು ಅನ್ಬೋದು ಅಥವಾ ಹೆಣೆಯಲ್ಪಟ್ಟಿದ್ದು ಆಗುತ್ತೆ. ನೆಕ್ಸ್ಟು ವರ್ಬು ವೀವ್. ವೀವ್ ಅಂದರೆ ರೋಧಿಸುವುದು ಅಥವಾ ಹೊಳುವುದು ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿ ಆಯಿತು. ವೆಪ್ಟ್ ಪಾಸ್ಟ್ ಟೆನ್ಸಲ್ಲಿ ವೆಪ್ಟ್ ಆಗುತ್ತೆ. ವೆಪ್ಟ್ ಅಂದರೆ ರೋಧಿಸಿದ ಅನ್ಬೋದು ಅಥವಾ ಹತ್ತರ ಅನ್ಬೋದು. ಇಲ್ಲಿ ನೀವು ರೋಧಿಸಿದ ಅನ್ಬೋದು, ರೋಧಿಸಿದವರು ಅನ್ಬೋದು, ರೋಧಿಸಿತು ಅಂತ ಹೇಳ್ಬೋದು, ಎಲ್ಲ ಸರಿಯಾಗಿದೆ. ಹಾಗೆ ಹತ್ತನು ಅನ್ಬೋದು, ಹತ್ತಳು ಅನ್ಬೋದು, ಅಥವಾ ಹತ್ತಿತು ಅಂತ ಹೇಳೋಕ್ಕಾಗುತ್ತೆ, ಎಲ್ಲ ಸರಿಯಾಗಿದೆ. ವೀಪು ಎನ್ನುವ ವರ್ಬನ ಪಾಸ್ಟ್ ಪಾರ್ಟಿಸಿಪಲ್ಲಿ ವೆಪ್ಟ್ ಆಗುತ್ತೆ. ವೆಪ್ಟ್ ಅಂದರೆ ರೋಧಿಸಲ್ಪಟ್ಟಿತು ಅಥವಾ ಅಳಲ್ಪಟ್ಟಿದ್ದಾಗುತ್ತೆ. Next verb win. Win ಅಂದರೆ ಗೆಲ್ಲುವುದಾಗುತ್ತೆ. ಇದು ಪ್ರೆಸೆಂಟ್ ಅಂದರೆ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ವನ್. ವನ್ ಅಂದರೆ ಗೆದ್ದರು ಅಂತಾಗುತ್ತೆ. ಗೆದ್ದರು ಅನ್ಬೋದು, ಅಥವಾ ಗೆದ್ದನು ಅನ್ಬೋದು, ಅಥವಾ ಗೆದ್ದಳು ಅನ್ಬೋದು, ಅಥವಾ ಗೆದ್ದಿತು ಅನ್ನೋಕ್ಕಾಗುತ್ತೆ. ವಿನ್ನು ಎನ್ನುವ ವರ್ಬಿನ ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ವನ್ ಅನ್ಬೇಕು. ವನ್ ಅಂದರೆ ಗೆಲ್ಲಲ್ಪಟ್ಟಿದ್ದಂತಾಗುತ್ತೆ. ನೆಕ್ಸ್ಟ್ ವರ್ಬು ವಿಂಡ್. ವಿಂಡ್ ಅಂದರೆ ಗಾಳಿ ಬೀಸೋದಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿ ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಉಂಡ್ ಅನ್ಬೇಕು, WUND ಆಗುತ್ತೆ. ಉಂಡ್ ಅಂದರೆ ಗಾಳಿ ಬೀಸಿದೆ ಅನ್ಬೋದು ಅಥವಾ ಗಾಯ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ನಮಗೆ ಅನುಕೂಲಕ್ಕೆ ಉಂಡ್ ಅನ್ಬೇಕು. ಉಂಡ್ ಅಂದರೆ ಗಾಳಿ ಬೀಸಿ ಆಯ್ತು ಅನ್ಬೋದು ಅಥವಾ ಗಾಳಿ ಬೀಸಿದೆ ಅನ್ಬೇಕಾಗುತ್ತೆ. ವಿಂಡು ಎನ್ನುವ ವರ್ಬಿನ ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ, ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಉಂಡ್ ಅನ್ನೋಕ್ಕಾಗುತ್ತೆ. ಉಂಡು ಅಂದರೆ ಗಾಳಿ ಬೀಸಲ್ಪಟ್ಟಿದ್ದಂತಾಗುತ್ತೆ. ನೆಕ್ಸ್ಟ್ ವರ್ಬು ವಿಡ್ರಾ. ವಿಡ್ರಾ ಅಂದರೆ ಹಣ ತೆಗೆಯೋದಂತಾಗುತ್ತೆ. ನೀವು ಬ್ಯಾಂಕಲ್ಲಿ ಹೋದಾಗ ಅಮೌಂಟನ್ನು ವಿಡ್ರಾ ಮಾಡಬೇಕಾಗುತ್ತೆ. ಅಂದರೆ ವಿಡ್ರಾ ಅಂದರೆ ಹಣ ತೆಗೆದುಕೊಳ್ಳುವುದು, ಹಣ ತೆಗೆಯುವುದು ಅಥವಾ ಹಣ ತೆಗೆದುಕೊಳ್ಳುವುದಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ವಿಡ್ರೀವ್. ವಿಡ್ರೀವ್ ಅಂದರೆ ಹಣ ತೆಗೆಯಲಾಗಿದೆ ಅನ್ಬೋದು ಅಥವಾ ಹಣ ತೆಗೆಯಲಾಯಿತು ಅಂತ ಹೇಳ್ಬೋದು.
ವಿಡ್ರಾ ಎನ್ನುವ ವರ್ಬಿನ ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ withdrawn, WIDTHDRAWN ಆಗಬೇಕಿತ್ತು, ತಪ್ಪಾಗಿದೆ, ವಿಡ್ತ್ ಆಗಿದೆ, DRAWN ಆಗಿಲ್ಲ, ಕ್ಷಮಿಸಿ, ನೋಡ್ಕೊಳ್ಳಿ. ವಿಡ್ರಾನ್ ಅಂದರೆ ಹಣ ತೆಗೆಯಲ್ಪಟ್ಟಿತ್ತು ಅಂತ ಆಗುತ್ತೆ. Next verb withstand. Withstand ಅಂದರೆ ತಡೆದುಕೊಳ್ಳುವುದಾಗುತ್ತೆ. ಇದು ಪ್ರೆಸೆಂಟ್ ಇದೆ. ಪಾಸ್ಟ್ ಹೇಳ್ಬೇಕಾದ್ರೆ ವಿತ್ ಸ್ಟುಡ್ ಅಂದರೆ ತಡೆದುಕೊಂಡರು ಅಂತಾಗುತ್ತೆ. ತಡೆದುಕೊಂಡು ಅನ್ಬೋದು, ಅಥವಾ ತಡೆದುಕೊಂಡರು ಅನ್ಬೋದು, ಅಥವಾ ತಡೆದುಕೊಂಡಿತು ಅನ್ಬೋದು, ಅಥವಾ ತಡೆದುಕೊಂಡ್ರು ಅಂತ ಹೇಳೋಕ್ಕಾಗುತ್ತೆ. ವಿತ್ ಸ್ಟ್ಯಾಂಡು ಅನ್ನುವ ವರ್ಬಿನ ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ವಿತ್ ಸ್ಟುಡ್ ಅಂದರೆ ತಡೆದುಕೊಳ್ಳಲ್ಪಟ್ಟಿತ್ತು ಅಂತಾಗುತ್ತೆ. Next verb is that wring, WRING, wring verb. ಇಲ್ಲಿ ಡಬ್ಲ್ಯೂ ಸೈಲೆಂಟ್ ಆಗಿದೆ. ರಿಂಗು ಎನ್ನುವ ವರ್ಬು ಪ್ರೆಸೆಂಟ್ ಟೆನ್ಸ್ ಇದೆ, ಅಂದರೆ ಅರ್ಥ ಕನ್ನಡದಲ್ಲಿ ಹಿಂಡುವುದು ಅಥವಾ ಹಿಸುಕುವುದಾಗುತ್ತೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ರಂಗ್ ಆಗುತ್ತೆ. WRUNG, WRUNG ಅಂದರೆ ಹಿಂಡಿದ್ದಾರೆ ಅಂತಾಗುತ್ತೆ ಅಥವಾ ಹಿಸುಕಿದ್ದಾರೆ ಅಂತಾಗುತ್ತೆ. ಇಲ್ಲಿ ಹೇಳ್ಬೋದು ಹಿಂಡಿದ್ದಾನೆ ಅನ್ಬೋದು, ಹಿಂಡಿದ್ದಾಳೆ ಅನ್ಬೋದು, ಅಥವಾ ಹಿಂಡಿತು ಅಂತ ಹೇಳೋಕ್ಕಾಗುತ್ತೆ. ಹಾಗೆ ಹಿಸುಕಿದ್ದಾರೆ ಅನ್ನೋ ಬದಲು ನೀವು ಹಿಸುಕಿದ್ದಾನೆ ಅನ್ಬೋದು, ಅಥವಾ ಹಿಸುಕಿದ್ದಾಳೆ ಅನ್ಬೋದು, ಅಥವಾ ಹಿಸುಕಿತ್ತು ಅನ್ಬೋದು, ಅಥವಾ ಹಿಸುಕಿದ್ದಾಳೆ ಅನ್ಬೋದು. ರಿಂಗು ಎನ್ನುವ ವರ್ಬಿನ ಪಾಸ್ಟ್ ಪಾರ್ಟಿಸಿಪಲಲ್ಲಿ ರಂಗ್ ಅನ್ಬೇಕು, ಅಂದರೆ ಅರ್ಥ ಹಿಸುಕಲ್ಪಟ್ಟಿದ್ದು ಅನ್ಬೋದು ಅಥವಾ ಹಿಂಡಲ್ಪಟ್ಟಿದ್ದು ಅಂತಾಗುತ್ತೆ. Next verb run. Run ಅಂದರೆ ಓಡುವುದಾಗುತ್ತೆ. ಓಡುವುದು ಎನ್ನುವುದು ಪ್ರೆಸೆಂಟ್ ಟೆನ್ಸಲ್ಲಿ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ರ್ಯಾನ್ ಅನ್ಬೇಕು. ರ್ಯಾನ್ ಅಂದರೆ ಓಡಿದ್ದಾರೆ ಅಂತ ಆಗುತ್ತೆ. ಇಲ್ಲಿ ನೀವು ಓಡಿದ್ದಾರೆ ಅನ್ಬೋದು, ಅಥವಾ ಓಡಿದ್ದಾಳೆ ಅನ್ಬೋದು, ಅಥವಾ ಓಡಿತು ಅನ್ಬೋದು, ಅಥವಾ ಓಡಿದ್ದಾಳೆ ಅನ್ನೋ ಕೂಡ ಆಗುತ್ತೆ. ರನ್ನು ಎನ್ನುವ ವರ್ಬಿನ ಪಾಸ್ಟ್ ಪಾರ್ಟಿಸಿಪಲಲ್ಲಿ ರನ್ ಅಂತ ಆಗುತ್ತೆ. ರನ್ ಅಂದರೆ ಓಡಿಸಲ್ಪಟ್ಟಿತ್ತು ಅಂತ ಆಗುತ್ತೆ. ಓಡಿಸಲಾಯಿತು ಅನ್ಬೋದು ಅಥವಾ ಓಡಿಸಲ್ಪಟ್ಟಿತ್ತು ಅಂತ ಆಗುತ್ತೆ. ಎರಡು ಕರೆಕ್ಟ್ ಇದೆ, ಎರಡು ಸರಿಯಾಗಿದೆ, ನೋಡ್ಕೊಳ್ಳಿ. ನೆಕ್ಸ್ಟ್ ವರ್ಬು ಇದು write, WRIT, write ಅಂದರೆ ಬರೆಯೋದಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ wrote, WROTE, wrote ಅಂತ ಆಗುತ್ತೆ. ರೋಟ್ ಅಂದರೆ ಬರೆದರು ಅಂತ ಅರ್ಥ ಆಗುತ್ತೆ. ಇಲ್ಲಿ ನೀವು ಬೇಕಿದ್ರೆ ಬರೆದನು ಅನ್ಬೋದು, ಅಥವಾ ಬರೆದರು ಅನ್ಬೋದು, ಅಥವಾ ಬರೆಯಿತು ಅನ್ಬೋದು, ಅಥವಾ ಬರೆದರು ಅಂತ ಹೇಳೋಕ್ಕಾಗುತ್ತೆ. ಎಲ್ಲ ಸರಿಯಾಗಿದೆ. ರೈಟು ಎನ್ನುವ ವರ್ಬಿನ ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ತಾರೆ written, WRITTEN, written ಅಂದರೆ ಬರೆಯಲ್ಪಟ್ಟಿದ್ದಾಗುತ್ತೆ. Next verb is that add. Add ಅಂದರೆ ಕೂಡಿಸುವುದಾಗುತ್ತೆ. ಇಲ್ಲಿ ಸಂಕಲನ ಅಂತ ಹೇಳ್ಬೋದು ಅಥವಾ ಕೂಡಿಸೋದು ಅನ್ಬೋದು. ಆ್ಯಡ್ ಅಂದರೆ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಪಾಸ್ಟ್ ಅಂದರೆ ಹೇಳ್ಬೇಕಾದ್ರೆ ಆ್ಯಡೆಡ್ ಅಂದರೆ ಕೂಡಿಸಿದ ಅನ್ಬೋದು ಅಥವಾ ಕೂಡಿಸಿದಂತಾಗುತ್ತೆ. ಆ್ಯಡು ಎನ್ನುವ ವರ್ಬಿನ ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಆ್ಯಡೆಡ್ ಅಂದರೆ ಕೂಡಿಸಲ್ಪಟ್ಟಿದ್ದಾಗುತ್ತೆ. Next and last verb for today class is admire. Admire ಹೊಗಳುವುದು ಅಂತಾಗುತ್ತೆ, ಹೊಗಳುವುದು ಅಂತಾಗುತ್ತೆ. ನೀವು ಏನಾದರೂ ಕಷ್ಟಪಟ್ಟು ಕೆಲಸ ಮಾಡಿದರೆ ಆಗ ನಿಮ್ಮ ಮೇಲಿನ ಅಧಿಕಾರಿಗಳು ಅಡ್ಮೈರ್ ಮಾಡ್ತಾರೆ. ಅಡ್ಮೈರ್ ಅಂದರೆ ಹೊಗಳೋದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಅಡ್ಮೈರ್ಡ್ ಅಂದರೆ ಹೊಗಳಿದ್ದಾರೆ ಅಂತಾಗುತ್ತೆ.
ಇಲ್ಲಿ ಕೂಡ ನೀವು ಹೊಗಳಿದ್ದನು ಅನ್ಬೋದು, ಅಥವಾ ಹೊಗಳಿದ್ದಾಳೆ ಅನ್ಬೋದು, ಅಥವಾ ಹೊಗಳಿದ ಅನ್ಬೋದು, ಅಥವಾ ಹೊಗಳಿದ ಅಂತ ಹೇಳೋಕ್ಕಾಗುತ್ತೆ. ಅಡ್ಮೈರು ಎನ್ನುವ ವರ್ಬಿನ ಪಾಸ್ಟ್ ಪಾರ್ಟಿಸಿಪಲ್ಲಿ ಅಡ್ಮೈರ್ಡ್ ಅಂದರೆ ಹೊಗಳಲ್ಪಟ್ಟಿದ್ದಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ನಿಮಗೆ ಬೇರೆ ಹೊಸ ಹೊಸ ವರ್ಬ್ಸು ಅಥವಾ ಹೊಸ ಹೊಸ ಕ್ರಿಯಾಪದಗಳು ಬೇಕಿದ್ರೆ ನಿಮಗೆ ಕಮೆಂಟ್ ಮಾಡಿ, ನಾನು ಮಂಡೇ ಹೇಳ್ತೀನಿ. ಇಲ್ಲದಿದ್ದರೆ ಬೇರೆ ಬೇರೆ ವಿಷಯ ಮಂಡೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದು ಏನು ಅಂತ ಈಗ ಹೇಳ್ತೀನಿ, ನೋಡ್ಕೊಳ್ಳಿ. ಮೊನ್ನೆ ಬೆಳಗ್ಗೆ ಅಂದರೆ ಮೊನ್ನೆ ಬೆಳಗ್ಗೆ ಬಂದು ನಾನು ಇಂಗ್ಲೀಷ್ನಲ್ಲಿರುವ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸು ಮತ್ತು ಪ್ರೆಸೆಂಟು ಪ್ರೋಗ್ರೆಸಿವ್ ಟೆನ್ಸನ್ನು ಹೇಳ್ತಾ ಇದ್ದೀನಿ. ಅದರಿಂದ ಅವತ್ತು ನೀವು ನೋಡ್ಕೊಳ್ಳಿ. ಆಗ ನಾನು ಹೇಳೋದು ಪ್ರೆಸೆಂಟು ಪರ್ಫೆಕ್ಟ್ ಟೆನ್ಸು ಹಾಗೆ ಪ್ರೆಸೆಂಟು ಪ್ರೋಗ್ರೆಸಿವ್ ಟೆನ್ಸು ಅಂತ ಏನಿದೆ ಅಂತ ತಿಳ್ಕೊಳ್ಳೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. ಆಗ ನಾಳೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಇದು ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last words, thank you very much.